15 ಇಯರ್ಸ್ ರೆಕಾರ್ಡ್ಸ್ ಇತ್ತು, ಅದನ್ನೆಲ್ಲ ಡಿಲೀಟ್ ಮಾಡಿದ್ದಾರೆ ಅಂತ ನಮ್ಮ ಬೆಳ್ತಂಗಡಿ ಪೊಲೀಸು. ಸೂಪರ್ ಗ್ರೇಟ್ ಜಾಬ್ ನೀವಂತೂ ಗುರು. ಆಲ್ರೆಡಿ ಪೊಲೀಸ್ ಬಂದಾಯ್ತು, ಮೀಡಿಯಾ ಬಂದಾಯ್ತು, ಜಡ್ಜು ಬಂದಾಯ್ತು, ಎಲ್ಲ ಬಂದ್ಬಿಟ್ರೆ ಇನ್ ಎಲ್ಲಿದೆ ಗುರು? ಎಲ್ಲಿಂದ ತನಿಖೆ ಮಾಡಿ ಯಾವ್ದನ್ನ ಪ್ರೂವ್ ಮಾಡಿ ನಿಮಗೆ ಶಿಕ್ಷೆ ಕೊಡಿಸ್ತಾರೆ ಅಂತ ನಾವು ಯಾವ ಥರ ನಂಬಿಕೆನೂ ಇಲ್ಲ. ಕಾಮನ್ ಸೆನ್ಸ್ ಇಲ್ದಿರನೇ ನೀನು SITಗೆ ಜಾಯ್ನ್ ಆಗ್ಬಿಟ್ಟೆ ಅಂತ ನಮ್ಗೊಂದು ಅನುಮಾನ. ಇಂಥವ್ರನ್ನೆಲ್ಲ ನಿಮ್ದು ಸೆಲೆಕ್ಟ್ ಮಾಡ್ಕೊಂಡು SIT ಯಾವ ಥರ ತನಿಖೆ ಮಾಡ್ತೀರಾ ಅಂತ ನನಗೂ ಗೊತ್ತಿಲ್ಲ. ಸಿಕ್ಕಿದೆ ಅಸ್ಥಿ ಪಂಜರ. ಅದರಲ್ಲಿ ಟೋಟಲ್ ಆಗಿ ಚಿಕ್ಕ ಪುಟ್ಟ ಎಲ್ಲ ಸೇರಿ ಒಂದು 140 ಮೂಳೆ ಏನೋ ಸಿಕ್ಕಿದೆ ಅಂತ ಆ ಬೆಟ್ಟದ ಮೇಲ್ಗಡೆ. ಬೆಂಕಿ ಇಲ್ದಿರೋ ಹೊಗೆ ಬರಲ್ಲ ಅಂತ ಹೇಳ್ತಾರಲ್ಲ, ಸೊ ಆ ಥರ ಇವಾಗ ಬೆಂಕಿ ಇರೋದಕ್ಕೆ ಇವಾಗ ಮೀಡಿಯಾದಿಂದ ಹೊಗೆ ಬರ್ತಿರೋದು. ನಮಸ್ಕಾರ ಗುರು, welcome back. This is me Santhu Vlogs. ಇವತ್ತಂತೂ video ಸಖತ್ತಾಗಿರುತ್ತೆ, ಕೊನೆವರೆಗೂ ನೋಡಿ. ಸೊ ತುಂಬ ವಿಷಯ ಇದೆ ಮಾತಾಡ್ಕೊಳ್ಳೋದು. ಸೊ ಫಸ್ಟ್ ಬಂದ್ಬಿಟ್ಟು SIT ಅಧಿಕಾರಿಗಳು ಇವತ್ತಿನವರೆಗೂ, ಸೊ ಇವತ್ತು ಪ್ರೆಸೆಂಟ್ ಇವತ್ತಿಗೆ ಲೆಕ್ಕ ಹಾಕೊಂಡ್ರೆ 7 ಡೇಸ್ ಆಗ್ತಿದೆ ಅವರು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿ. ನಾನು ವಿಡಿಯೋ ಮಾಡಿದ್ದು ಲಾಸ್ಟ್ವರೆಗೂ, ಸೊ ಫಿಫ್ತ್ ಡೇವರೆಗೂ ಮಾಡಿದ್ದೆ. ಅಲ್ಲಿವರೆಗೂ ನಮ್ಗೇನು ಅವನು ಎಷ್ಟು ತೋರಿಸಿದ್ದ, ಎಷ್ಟು ಗುಂಡಿ ಹಾಕ್ದಿದ್ರು, ಅದರಲ್ಲಿ ಎಷ್ಟು ಸಿಕ್ಕಿತ್ತು ಅಂತ ನಾನು ಇಟ್ಟಿದ್ದ ಕೌಂಟು ಅಲ್ಲಿವರೆಗೂ ನಮಗೆ ಒಂದು 18 ಟು 16 ಏನೋ ಮೂಳೆ ಏನೋ ಸಿಕ್ಕಿತ್ತಂತ ಒಂದು ಕೌಂಟ್ ಇತ್ತು. ಅಲ್ಲಿವರೆಗೂ ನಾನು ಮಾಡಿದ್ದು. ಸೊ ಅದು ಆದಮೇಲೆ ಏನಾಗಿತ್ತು, ಧರ್ಮಸ್ಥಳದಲ್ಲಿ ಏನೇನಾಗಿದೆ ಘಟನೆಗಳು ಅಂತ ನಾವು ಇವತ್ತು ಒಂದೊಂದೇ ಡಿಸ್ಕಷನ್ ಮಾಡ್ಕೊಬಿಡೋಣ. ತುಂಬ ಇದೆ ಮಾತಾಡೋದು. ಸೊ ಕೊನೆವರೆಗೂ ವಿಡಿಯೋ ನೋಡಿ. ಮತ್ತೆ ಯಾರ್ಯಾರು ವಿಡಿಯೋ ನೋಡ್ತಿದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ನಾನು ಹೆಲ್ಪ್ ಆಗುತ್ತೆ ಇದರಿಂದ. ನೀವು ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನನಗೂ ಮುಂದೆಗೆ ಈ ವಿಡಿಯೋಸ್ ಮಾಡೋದಕ್ಕೆ ತುಂಬ ಕಾನ್ಫಿಡೆಂಟು ಮತ್ತು ಮೋಟಿವೇಶನ್ ಥರ ಆಗುತ್ತೆ. ಸೊ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತೀರಾ ಅಂತ ನಾನು ಅನ್ಕೊಂತಿದ್ದೀನಿ. ಸೊ ಇವಾಗ ಫಸ್ಟ್ ಆಫ್ ಆಲ್ ಬಂದ್ಬಿಟ್ಟು ಇವತ್ತಿನವರೆಗೂ ಏನಾಗಿದೆ, ಸೊ ಫಿಫ್ತ್ ಡೇ ಇಂದ ಸೆವೆಂತ್ ಡೇ ಈ 2 ಡೇಸಲ್ಲಿ ಏನಾಗಿದೆ ಅಂದರೆ, ಸಿಕ್ಸ್ತ್ ಡೇ ಏನು ಒಂದು ಇದಕ್ಕೆ ಈ ಒಂದು ಕೇಸ್ಗೆ ಒಂದು ಟ್ವಿಸ್ಟ್ ಕೂಡ ಒಂದು ದಿನ ಆಗಿತ್ತು ಅವತ್ತು. ಸೊ ಸಿಕ್ಸ್ತ್ ಡೇ, ಸೊ ಅವತ್ತೇನು ಅವನು ಭೀಮಾ ಹೇಳ್ತಿದ್ದ, ಸೊ ನಾನು 11th ಪ್ಲೇಸ್ನ ಮಾರ್ಕ್ ಮಾಡಿದ್ದೀನೋ ಅದರಲ್ಲಿ ತುಂಬ ನಾನು ಮಲ್ಟಿಪ್ಲೈ ಶವಗಳನ್ನೆಲ್ಲ ಊತಾಕಿದ್ದೀನಿ, ಅದರಲ್ಲಿ ತುಂಬ ಸಿಗೋ ಸಾಧ್ಯತೆ ಇದೆ ಅಂತ ತುಂಬ ಕಾನ್ಫಿಡೆಂಟ್ ಆಗಿ ಹೇಳಿದ್ದ ಮುಂಚೆಯಿಂದ. ಅಲ್ಲಿಗೇನು SIT ಅಧಿಕಾರಿಗಳು ಬೆಳಗ್ಗೆ ಕರ್ಕೊಂಡು ಹೋಗಿದ್ರು. ಸೊ ಭೀಮಾಗೆ ಒಂದು ಅವನು ಹೇಳಿದ್ದ, ಸೊ ಇದಕ್ಕೆ ಮುಂಚೆ ಅವನು ಕೊಟ್ಟಿದ್ದ ಒಂದು ಕಾನ್ಫಿಡೆಂಟ್ ಆಗಿ ಇಲ್ಲಿ ತುಂಬ ಸಿಕ್ಕೇ ಸಿಗುತ್ತೆ ಅಂತ. ಬಟ್ ಅಲ್ಲಿಗೆ ಹೋದ್ಮೇಲೆ ಅವನದು ಏನಾಯಿತು ಗೊತ್ತಿಲ್ಲ, ನಾನು ತುಂಬ ಗೊಂದಲದಿಂದ ಇದ್ದೀನಿ. ಸೊ ಇದು ಇವತ್ತು ತೆಗಿಯೋದು ಬೇಡ. ಸೊ ಇದಕ್ಕಿಂತ ನಾನು ಬೇರೆ ಜಾಗಗಳನ್ನ ತೋರಿಸ್ತೀನಿ, ಅಲ್ಲಿ ಇನ್ನೂ ನಾನು ತುಂಬ ಊತಿಟ್ಟಿದ್ದೀನಿ ಅಂತ SIT ಅಧಿಕಾರಿಗಳಿಗೆ ಒಂದು ನಂಬಿಕೆ ಕೊಟ್ಟು ಅವ್ರ ಜೊತೆ ಕರ್ಕೊಂಡೋಗಿ, ಸೊ ಅಲ್ಲಿಗೆ ಹೋದ್ಮೇಲೆ ಆಗಿದ್ದೇ ಬೇರೆ ಕತೆ ಗುರು. ಸೊ ಅದರಿಂದ ತುಂಬ ಇದಕ್ಕೆ ಒಂದು ಬೇರೆ ಲೆವೆಲ್ ಟ್ವಿಸ್ಟೆಡ್ ಟರ್ನೇ ಸಿಕ್ಕಿದೆ. ಸೊ ಅಲ್ಲಿ ಏನು 11th ಪ್ಲೇಸಲ್ಲಿ ಅವ್ನು ಮಾರ್ಕ್ ಮಾಡಿ ಇಟ್ಟಿದ್ನೋ ಶವ ಊತಿಟ್ಟಿದ್ದೀನಿ ಅಂತ, ಅದು ಬರೀ ರೋಡ್ ಪಕ್ಕದಲ್ಲೇ ಇದೆ, ಒಂದು 10 to 20 meters ಪಕ್ಕದಲ್ಲೇ ಇದೆ. ಅದನ್ನ ಬಿಟ್ಟು ಸೊ ಜಾಗ ಬದಲಿಸಿ ಭೀಮಾ, ಇಲ್ಲಿ ಬೇಡ ಇವತ್ತು ತೆಗಿಯೋದು, ಸೊ ನಾನು ಇದಕ್ಕಿಂತ ಇನ್ನು ಬೇರೆ ಜಾಗ ತೋರಿಸ್ತೀನಿ, ಅಲ್ಲಿ ತುಂಬ ಶವ ಊತಿಟ್ಟಿದ್ದೀನಿ ಅಂತ ಕರ್ಕೊಂಡು ಹೋಗಿ ಅಲ್ಲಿ ಏನು ಊತಿಟ್ಟಿರೋ ಜಾಗಕ್ಕಿಂತ 11th ಪ್ಲೇಸ್ಗಿಂತ ಒಂದು ಮೇಲ್ಗಡೆ ಹೋಗಿ, ಬೆಟ್ಟದ ಮೇಲ್ಗಡೆ ಹೋಗಿ ಅಲ್ಲಿ ಕಾರ್ಯಾಚರಣೆ ಮಾಡಿದ್ದಾರೆ. ಸೊ ಅದನ್ನ ಗುಂಡಿ ತೋಡಿ ಎಲ್ಲ ತೆಗಿಯೋ ಮಾಡಿದ್ದಾರೆ SIT ಅಧಿಕಾರಿಗಳು ಮತ್ತೆ ಏನೇನು ಕೆಲಸದವರೆಲ್ಲ ಇದ್ರು ಅಂತ. ಸೊ ಅಲ್ಲಿ ಹೋದ್ಮೇಲೆ ಸಿಕ್ಕಿದ್ದೇ ಬೇರೆ. ಸೊ ಆಲ್ಮೋಸ್ಟ್ ನಮ್ಗೆ ಇದಕ್ಕೆ ಮುಂಚೆ 5 ಡೇಸ್ವರೆಗೂ ಸಿಕ್ಕಿದ್ದು ಬರೀ 16 to 18 ಏನೋ ಮೂಳೆ ಏನೋ ಸಿಕ್ಕಿತ್ತು, ಬರೀ ಮೂಳೆ ಅಂತ. ಅಸ್ಥಿ ಪಂಜರ ಫುಲ್ ಬಾಡಿ ಎಲ್ಲ ಸಿಕ್ಕಿರ್ಲಿಲ್ಲ. ಅದನ್ನ ಎಲ್ಲ ಟೆಸ್ಟ್ಗೆಲ್ಲ ಕಳಿಸಿದ್ರು. ಬಟ್ 6th day ಸಿಕ್ಕಿದ್ದೆಲ್ಲ next level ಇತ್ತು. ಸೊ ಎಲ್ಲ ಒಂದು ಆಲ್ಮೋಸ್ಟ್ ಏನು 140 ಮೂಳೆ ಏನೋ ಸಿಕ್ಕಿದೆಯಂತೆ. ಇದಂತೂ ಒಂದು ಬಿಗ್ ನೆಕ್ಸ್ಟ್ ಲೆವೆಲು ಈ ಕೇಸ್ಗೆ. ಇದೇನಾದರೂ ಎಲ್ಲ ಕಾಲಘಟ್ಟದಲ್ಲಿ ಏನೇನು ನಡೀತು, ಅವ್ರು ಯಾರಾದರೂ ಕಂಪ್ಲೇಂಟ್ ಬಂದು ಕೊಟ್ಟು ಇದನ್ನೆಲ್ಲ ಅದಕ್ಕೆ ಮ್ಯಾಚ್ ಮಾಡಿ ಲಿಂಕ್ ಮಾಡಿ ಏನಾದರೂ ಕರೆಕ್ಟಾಗಿ ಒಂದು ಕೇಸ್ ಬಂದರೆ ಅಂತೂ ಯಾರ್ಯಾರು ಇದು ಎಲ್ಲ ಮಾಡಿದಾರೋ ಅವ್ರಿಗಂತೂ ಶಿಕ್ಷೆ ಆಗೋದಂತೂ ಖಂಡಿತ. ಯಾರೇ ಮುಚ್ಚಾಕಿದ್ರು ಈ ತುಂಬ ಇದೆ ಮಾತಾಡೋದು ಮುಂದೆ. ಸೊ ಏನು 140 ಮೂಳೆ ಸಿಕ್ಕಿದೆಯೋ ಅದನ್ನೆಲ್ಲ ಬ್ಯಾಗಲ್ಲಿ ತುಂಬಿಸಿ ಯಾರ್ಯಾರಲ್ಲಿ ಪೌರ ಕಾರ್ಮಿಕರಿದ್ದಾರೆ ಅವ್ರಿಗೆಲ್ಲ ಕೈ ಕೊಟ್ಟು ಕಳಿಸಿ, ಸೊ ಲ್ಯಾಬ್ಗೆಲ್ಲ ಕಳಿಸಿರ್ಬೋದು. ಮತ್ತೆ ಅದರಲ್ಲಿ ಏನು ಒಂದು ಸೀರೆ ಸಿಕ್ಕಿದೆ ಅಂತೆ ರೆಡ್ದು, ಮತ್ತೆ ಒಬ್ಬ ಹುಡುಗಿ, ಮತ್ತೆ ಇನ್ನೊಂದು ಇಬ್ರು ಗಂಡು ಅಂತೆ. ಸೊ ಟೋಟಲ್ ಆಗಿ 3 ಶವ ಸಿಕ್ಕಿದೆ ಅಸ್ಥಿ ಪಂಜರ. ಅದರಲ್ಲಿ ಟೋಟಲ್ ಆಗಿ ಚಿಕ್ಕ ಪುಟ್ಟ ಎಲ್ಲ ಸೇರಿ ಒಂದು 140 ಮೂಳೆ ಏನೋ ಸಿಕ್ಕಿದೆ ಅಂತ ಆ ಬೆಟ್ಟದ ಮೇಲ್ಗಡೆ. ಇವಾಗ ಇನ್ನೊಂದು ಇದಕ್ಕೆ ಬರೋಣ. ಸೊ 6th day ಅಲ್ಲಿ ನಮ್ಗೆ ಈ ತರ ಎಲ್ಲ ಆಗಿರೋದು. 7th ಡೇನು ಎಲ್ಲ ಬೇರೆ ಕಡೆ ಎಲ್ಲ ಶವ ಎಲ್ಲ ಅಗ್ದು, ಸೊ ಏನು 11th 12th ಅವ್ನು ತೋರಿಸಿದ್ನು, ಅಲ್ಲೆಲ್ಲ ಗುಂಡಿ ತೋಡಿ ಎಲ್ಲ ಮಾಡಿದ್ದಾರೆ, ಉತ್ಖನನ ಅದೆಲ್ಲ ಮಾಡಿದ್ದಾರೆ, ತೆಗಿಯೋದಕ್ಕೆ ಟ್ರೈ ಮಾಡಿದ್ದಾರೆ ಅಲ್ಲಿ. ಬಟ್ ಏನು ಅನ್ಫಾರ್ಚುನೇಟ್ಲಿ ಏನು ಸಿಗ್ಲಿಲ್ಲ. ಮತ್ತೆ ಏನು ಈ 7th day ಆಗಿದೆಯೋ, 6th day ಏನಾಗಿತ್ತೋ ಅದೇನು ಬೆಟ್ಟದ ಮೇಲೆ ಹೋಗಿ ಎಲ್ಲ 3 ಶವ ಎಲ್ಲ ಏನು ತೆಗ್ದಿದ್ರು ಅದನ್ನ ನಮ್ಮ ಮೀಡಿಯಾದವರು ಯಾಕೆ ಅಂತ ನಮಗೂ ಗೊತ್ತಿಲ್ಲ. ಸೊ ಇವಾಗ ಗೊತ್ತಾಗ್ತಿದೆ ಪ್ರಭಾವಿ ಯಾರು ಇದ್ರೆ ಹಿಂದ್ಗಡೆ ಇದ್ದಾರೆ. ಸೊ ಸುಮ್ನೆನೆ ಯಾರು ಮಾಡಲ್ಲ, ಬೆಂಕಿ ಇಲ್ದಿರೋ ಹೊಗೆ ಬರಲ್ಲ ಅಂತ ಹೇಳ್ತಾರಲ್ಲ, ಸೊ ಆ ಥರ ಇವಾಗ ಬೆಂಕಿ ಇರೋದಕ್ಕೆ ಇವಾಗ ಮೀಡಿಯಾದಿಂದ ಹೊಗೆ ಬರ್ತಿರೋದು. ಅಲ್ಲಿ ಏನು ಹೋಗಿ ಕಾರ್ಯಾಚರಣೆ ಮಾಡಿ ಗುಂಡಿ ತೆಗ್ದು ಅದ್ರ ಒಳಗಡೆಯಿಂದ ತೆಗ್ದಿದ್ದಾರೋ ಅದನ್ನ ನಮ್ಮ ಮೀಡಿಯಾದವರು ಆರಾಮಾಗಿ ಸೊ ಇವರು ಹೋಗಿ ಮೇಲ್ಗಡೆ ತಗೊಬಂದಿರೋದು ಅದು ಆ ಟೈಮಲ್ಲಿ ಆಗಿರೋ ಇನ್ಸಿಡೆಂಟ್ಸ್ ಅಲ್ಲ ಅವು. ಅದು ಬರೀ ಒಂದು 10 ಮಂತ್ಸ್ 11 ಮಂತ್ಸ್ ಹಿಂದೆ ಆಗಿರೋ ಘಟನೆ. ಸೊ ಯಾರೋ ಮೇಲ್ಗಡೆ ಹೋಗಿ ನೇಣು ಹಾಕೊಂಡು ಸೂಸೈಡ್ ಮಾಡಿದ್ದಾರೆ. ಸೊ ಅದನ್ನ ಅಸ್ಥಿ ಪಂಜರನ ತಗೊಂಡು ಇವರು ಬಂದು ತೋರಿಸ್ತಿದ್ದಾರೆ ಹೊರತು ಅದು ಆ ಟೈಮಲ್ಲಿ ಆಗಿರೋದು ಅಲ್ಲ. ಇದಕ್ಕೂ ಭೀಮನ್ಗೂ ಏನು ಸಂಬಂಧನೇ ಇಲ್ಲ ಅಂತ ನಮ್ಮ ಮೀಡಿಯಾದವರು ಜನನ ದಿಕ್ಕು ತಪ್ಪಿಸೋ ಒಂದು ಪ್ರಯತ್ನ ಮಾಡಿದ್ರು. ಸೊ 6th day ಇದನ್ನೆಲ್ಲ ತುಂಬಾ ಜನ ನಂಬಿದ್ರು, ಅದ್ರ ಬಗ್ಗೆ ತಿಳ್ಕೊಂಡಿರೋರು ತುಂಬಾ ಜನ ನಂಬಿದ್ರು. ಸೊ ಬ್ಲೈಂಡ್ ಆಗಿ ಮೀಡಿಯಾದವ್ರನ್ನೆಲ್ಲ ನಂಬ್ಕೊಂಡು, ಮತ್ತೆ ಸುಜಾತ ಅವರು ಏನು ಬಂದು ಕಂಪ್ಲೇಂಟ್ ಕೊಟ್ಟಿದ್ರು, ಅವರು ಮಗಳು ಎಲ್ಲಿ ಧರ್ಮಸ್ಥಳದಲ್ಲಿ ಮಿಸ್ ಆಗಿದ್ಲು ಅಂತ, ಅವರು ಪರ ವಕೀಲರು ಏನಿದ್ರು ಅವರು ಒಂದು ಸ್ಟೇಟ್ಮೆಂಟ್ ಬಿಡುಗಡೆ ಮಾಡಿದ್ರು. ಸೊ ಅವ್ರು ಏನು ಹೋದ್ಮೇಲೆ ಅಲ್ಲಿ ಏನು ಆಗದು ಅಗದ ಮೇಲೆ ಸಿಕ್ಕಿರೋ ಶವ ಅಂತ ಅವರು ಆಲ್ರೆಡಿ ಒಂದು ಅಫಿಷಿಯಲ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇದರಿಂದ ನಮ್ಮ ಮೀಡಿಯಾದವರಿಗೆ ತೆಗೆದು ಹೊಡೆದಂಗಿದೆ. ಸೊ ಕೆರ ತಗೊಂಡು ಹೊಡೆದಂಗಿದೆ ಚಪ್ಪಲಿಯಲ್ಲಿ. ಏನು ಗುರು ಮೀಡಿಯಾದವರು, ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಇನ್ನೂ ತುಂಬಾ ಬರೀ ಮೀಡಿಯಾ ಒಂದೇ ಅಂತೇನೆಲ್ಲ, ತುಂಬಾ ಇದೆ ಕೈವಾಡ. ಅದನ್ನ ಮುಚ್ಚಾಕೋದಕ್ಕೆ ಮುಂದೆಗೆ ಮಾತಾಡ್ತೀನಿ. ಒಂದು ಸ್ವಲ್ಪ ಲೆಂತ್ ಇರುತ್ತೆ ವಿಡಿಯೋ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಕೊನೆವರೆಗೂ. ಅಲ್ಲ, ಏನ್ರಿ ಮೀಡಿಯಾ ನೀವು ಮಾಡ್ತಿರೋದು? ಸೊ ನಿಮ್ಗೇನಾದ್ರೂ ಕರೆಕ್ಟಾಗಿ ಏನಾದ್ರೂ ನ್ಯೂಸ್ ಇಲ್ಲ ಅಂದ್ರೆ ಮುಚ್ಕೊಂಡಿರ್ಬೇಕು. ಆ ಥರ ಇಲ್ಲಿ ಇರೋ ನ್ಯೂಸ್ನ ಬೇರೆ ಥರ ತಿರುಗಿಸಿ ಅದು ಇದು ಮಾಡಿ ಜನರನ್ನ ದಿಕ್ತಪ್ಪಿಸಿ ನೀವು ಮುಚ್ಚಾಕೋದಕ್ಕೆ ಪ್ರಯತ್ನ ಪಟ್ರೆ ಯಾರು ಇಲ್ಲಿ ದಡ್ರಿಲ್ಲ. ಸೊ ತುಂಬಾ ಜನ ಇದ್ದಾರೆ. ಇದನ್ನ ಹೊರಗಡೆ ತಗೊಬಂದು ಏನಾದ್ರೂ ಒಂದು ಮಾಡಿ ನ್ಯಾಯ ಕೊಡ್ಸೋದಕ್ಕೆ ಈ ಕೇಸ್ಗೆ ನೀವೆಷ್ಟೇ ಪ್ರಯತ್ನ ಪಟ್ರು ನಿಮ್ಮ ಮೇಲೇನೆ ಲಾಸ್ಟಿಗೆ ಕಲ್ ಬೀಳೋದು. ಸೊ ಜ್ಞಾಪಕ ಇಟ್ಕೊಳ್ಳಿ ನ್ಯೂಸ್ ಚಾನಲ್ಸ್ ಅವರು ಮತ್ತೆ ಮಾಧ್ಯಮದವರು, ನೀವೆಷ್ಟೇ ಪ್ರಯತ್ನ ಪಡಿ. ತುಂಬಾ ಜನ ಎಲ್ಲ ಎಲ್ಲ ಹೇಳ್ತಿಲ್ಲ, ಯಾರ್ಯಾರು ಇದ್ದಾರೆ ನಾವು ನಂಬರ್ 1 ನಂಬರ್ 2 ಅಂತ ಹೇಳ್ಕೊಂತಾರೋ, ಸೊ ಅವ್ರಿಗೆ ನಾನು ಹೇಳ್ತಿದ್ದೇನೆ, ಇದು ನ್ಯೂಸ್ ಚಾನೆಲ್ಸ್ ಮಾಡಿರೋ ಒಂದು ಘನಕಾರಿ ಕೆಲಸ ಅಂತ ಹೇಳ್ತೀನಿ. ಮತ್ತೆ ಇನ್ನೊಂದೇನಂದ್ರೆ, ಇವತ್ತಿಗೆ 7th ಡೇಸ್ಗೆ ಅವರು ಏನು 12 ಗುಂಡಿಯನ್ನು ತೋಡಿದ್ದಾರೆ. ಅದರಲ್ಲಿ ಟೋಟಲ್ ಆಗಿ 6th date 140 ಮೂಳೆ ಏನೋ ಸಿಕ್ಕಿದೆ ಅಂತೆ. ಮತ್ತೆ ಅದಕ್ಕೆ ಮುಂಚೆ 16 17 ಏಳು ಒಂದು ಟೋಟಲ್ ಆಗಿ 150 ಮೂಳೆ ಮತ್ತೆ 3-4 ಶವ ಸಿಕ್ಕಿದೆ ಇವತ್ತಿನವರೆಗೂ. ಅದು ಇವತ್ತಿನ ಅಪ್ಡೇಟ್ ಇಲ್ಲಿವರೆಗೂ ಇದೆ. ಸೊ ಇನ್ನು ಮುಂದೆಗೆ ಭೀಮಾ ಇನ್ನೂ ತುಂಬಾ ಪ್ಲೇಸಸ್ನ ಸ್ಪಾಟ್ ಮಾಡ್ಬೋದು, ಇನ್ನೂ ತೋರಿಸ್ಬೋದು. ಮುಂದೆಗೆ ಹೋಗ್ತಾ ಹೋಗ್ತಾ ಇನ್ನೂ ತುಂಬಾ ಶವ ಸಿಗ್ಬೋದು. ಇದಕ್ಕಿನ್ನೂ ಬೇರೆ ಬೇರೆ ಲೆವೆಲ್ ಟ್ವಿಸ್ಟ್ ಇನ್ನೂ ದಿನೇ ದಿನೇ ಬಂದು ಆ್ಯಡ್ ಆಗ್ತಾ ಇರುತ್ತೆ. ಸೊ ಇದನ್ನೆಲ್ಲ ನಂಬೋದಕ್ಕೆ ನಾವು ಏನೇನು SIT ಅಧಿಕಾರಿಗಳು, ವಕೀಲರು ಮತ್ತೆ ಇವರೆಲ್ಲ ಯಾರಿದಾರೋ, ಸೊ ಅವ್ರ ಕಡೆಯಿಂದ ಅಫಿಷಿಯಲ್ ಸ್ಟೇಟ್ಮೆಂಟ್ ಬರೋವರೆಗೂ ನಾವು ಬೇರೆ ಯಾವುದು ಈ ಮಾಧ್ಯಮ ಅದು ಇದೆಲ್ಲ ಪುಂಗ ಪುರಾಣ ಬಿಡೋರ್ನೆಲ್ಲ ನಂಬೋದು ಬೇಡ. ಅಲ್ಲಿವರೆಗೂ ವೇಟ್ ಮಾಡೋಣ. ಇವಾಗ ಮೇನ್ ಪಾಯಿಂಟ್ಗೆ ಬರೋಣ. ಏನಂದ್ರೆ, ಸೊ ಭೀಮನಿಗೆ ಆಲ್ರೆಡಿ ನಾವು 5th day ಏನು ಅವನು 6th 7th 8th ಅದನ್ನೆಲ್ಲ ಗುಂಡಿ ತೋಡಿಸಿ ಅವನ್ನ ಕರ್ಕೊಂಡೋಗಿ, ಸೊ SIT ಅಧಿಕಾರಿ ಹೆಸರು ಬಂದ್ಬಿಟ್ಟು ಮಂಜುನಾಥ್ ಗೌಡ ಅಂತೆ. ಭೀಮನ್ನ ಕರ್ಕೊಂಡು ಹೋಗ್ಬಿಟ್ಟು ಕೊನೆಗೆ ರೂಮ್ಗೆ ಕರ್ಕೊಂಡು ಹೋಗ್ಬಿಟ್ಟು, ಸೊ ಇದನ್ನೆಲ್ಲ ನೀನು ಮಾಡೋದ್ರಿಂದ ನಿನಗೆ ಇದಾಗುತ್ತೆ, ನೀನು ಜೈಲಲ್ಲಿ ಇರಬೇಕಾಗುತ್ತೆ, ನಿನ್ನ ಮೇಲೆ ಕೇಸ್ ಫೈಲ್ ಆಗುತ್ತೆ, ನೀನು ಹೊರಗಡೆ ಬರೋಕ್ಕಾಗೋದಿಲ್ಲ ಅಂತ ಏನೋ ಬೆದರಿಕೆ ಹಾಕಿ ಇದ್ರ ಕೇಸೆಲ್ಲ ವಾಪಸ್ ತಗೋಬಿಡು ಅಂತ ಬೆದರಿಕೆ ಹಾಕಿದ್ನಂತೆ ಮಂಜುನಾಥ ಗೌಡ. ನಿನ್ಗೆ ಎಷ್ಟು ಬಂದಿರ್ಬೋದು ಅಂತ ಗೊತ್ತಿಲ್ಲ ಗುರು, ನಮಗೆ ತುಂಬ ಜಾಸ್ತಿನೇ ಬಂದಿರುತ್ತೆ ಈ ಕೇಸಲ್ಲಿ. ಯಾಕಂದರೆ ದೊಡ್ಡ ಕೇಸ್ ಇದು, ನ್ಯಾಷನಲ್ಲು, ಅಷ್ಟೊಂದುವರೆಗೂ ಹೋಗಿದೆ. ಎಷ್ಟು ತಗೊಂಡಿರ್ತಿ ಅಂತ ಗೊತ್ತಿಲ್ಲ, ಬಟ್ ನಿನ್ಗೊಂದು ಸ್ವಲ್ಪನೂ ಕಾಮನ್ ಸೆನ್ಸ್ ಇಲ್ಲ. ನೀನು ಅವನ್ನ ಬೆದರಿಕೆ ಮಾಡಿದ್ರೆ ಸೊ ಅವನು ಹೊರಗಡೆ ಎಲ್ಲರಿಗೂ ಹೇಳ್ತಾನೆ ಅಂತ ನಿನ್ಗೆ ಅನ್ಸಿರ್ಲಿಲ್ವಾ? ನೀನು ಅಷ್ಟೊಂದು ಕಾಮನ್ ಸೆನ್ಸ್ ಇಲ್ದಿರನೇ ನೀನು SITಗೆ ಜಾಯ್ನ್ ಆಗ್ಬಿಟ್ಟೆ ಅಂತ ನಮ್ಗೊಂದು ಅನುಮಾನ. ಇಂಥವ್ರನ್ನೆಲ್ಲ ನಿಮ್ದು ಸೆಲೆಕ್ಟ್ ಮಾಡ್ಕೊಂಡು SIT ಯಾವ ಥರ ತನಿಖೆ ಮಾಡ್ತೀರಾ ಅಂತ ನನಗೂ ಗೊತ್ತಿಲ್ಲ ಮಂಜುನಾಥ್ ಗೌಡರೇ. ಸೊ ನೀವು ಆದಷ್ಟು ಬೇಗ SIT ಇಂದ ಹೊರಗಡೆ ಬರಬೇಕು. ಸೊ ಜನ ತುಂಬಾ ನಿಮ್ಮ ಮೇಲೆ ಆಕ್ರೋಶ ಇದನ್ನ ಮಾಡ್ತಿದ್ದಾರೆ. ಇವಾಗ ಆಲ್ರೆಡಿ ತುಂಬಾ ಜನ ಹೇಳ್ತಿದ್ದಾರೆ, ಸೊ SIT ಯಾರು ಮಂಜುನಾಥ್ ಗೌಡ ಭೀಮನಿಗೆ ಬೆದರಿಕೆ ಹಾಕಿದ್ದಾನೆ, ಸೊ SIT ಅಲ್ಲಿ ಇರೋದು ಬೇಡ, ಬೇರೆಯವ್ರನ್ನ ಟೀಮನ್ನ ಒಳ್ಳೆಯವ್ರನ್ನ ಹಾಕೊಂಡು ತನಿಖೆ ಮಾಡಿ ಅಂತ ಯಾರು SIT main head ಇದ್ದಾರೋ ಅವರಿಗೆಲ್ಲ ಕಂಪ್ಲೇಂಟ್ ಕೊಟ್ಟ ಆಗಿದೆ. ಸೊ ಭೀಮನ್ ಕಡೆ ವಕೀಲ ಯಾರು ಅನನ್ಯ ಅವರು ಇದ್ದಾರೆ, ಸೊ ಅವರೆಲ್ಲ ಕಂಪ್ಲೇಂಟ್ ಕೊಟ್ಟಾಗಿದೆ.
ನಿನ್ನ ಬಗ್ಗೆ ಏನು ಹೇಳೋದು ಬೇಡ ಗುರು. ಸೊ ನಿನ್ ಮುಂದೆಗೆ ನಿನ್ನ ಡೆಸಿಗ್ನೇಷನ್ನು, ನಿಂದು ಡೆಡಿಕೇಶನು ಎಲ್ಲ ಮುಂದೆಗೆ ಎಲ್ಲೇ ಹೋದ್ರೂ ನಿನ್ನ ನೋಡೋ ರೀತಿ ಚೇಂಜ್ ಆಗುತ್ತೆ ಜನ. ಸೊ ಇನ್ನು ಮುಂದೆ ಆದರೂ ಕರೆಕ್ಟಾಗಿ ನೀನು ತಗೊಳ್ಳೋ ಸ್ಯಾಲ್ರಿಗೆ ಕರೆಕ್ಟಾಗಿ ಕೆಲಸ ಮಾಡು. ಸೊ ಇವಾಗ ಮಾಡಿರೋದನ್ನ ಬಿಡು. ಮಾಡಿದ್ರೆ ಅಂತೂ ನೀನು SITಯಿಂದ ಹೊರಗಡೆ ಬರಲೇಬೇಕು. ಇಲ್ಲಾಂದ್ರೆ ಇದನ್ನ ಜನ ನಂಬೋದೇ ಇಲ್ಲ ನೀವು ಏನೇ ಮಾಡಿದ್ರು. ಇದು ಆಗಿತ್ತು. ಸೊ ಭೀಮನಿಗೆ ಬೆದರಿಕೆ ಬಂದಿತ್ತು ಅಂತ ಒಂದು ಆಲ್ಮೋಸ್ಟ್ ಒಂದು 2 ಡೇಸ್ ಬ್ಯಾಕೇ ಆಗಿತ್ತು ಈ ವಿಷಯ. ಮತ್ತೆ ಇನ್ನೊಂದೇನಂದ್ರೆ, ಇವಾಗ ನಮ್ಮ SIT ಏನು ತನಿಖೆ ಮಾಡ್ತಿದ್ಯೋ ಅವರು ಎಲ್ಲ ಕಡೆಯಿಂದನೂ ಪ್ರತಿಯೊಂದು ತನಿಖೆ ಮಾಡಿ ಎಲ್ಲ ಪ್ರೂಫ್ಸ್ ಏನಿದೆಯೋ, ಅದೇನು ಬರೀ ಒಂದು ಅವಾಗ ಆ ಟೈಮಲ್ಲಿ ಏನಾಗಿತ್ತು, 15-20 ವರ್ಷ ಆ ಟೈಮಲ್ಲಿ ಏನಾಗಿತ್ತು, ಅದನ್ನೆಲ್ಲ ಇವಾಗ ಪ್ರೂಫ್ಸ್ನೆಲ್ಲ ತಗೊಳ್ಳೋದಕ್ಕೆ, ಕಲೆಕ್ಟ್ ಮಾಡೋದಕ್ಕೆ ಎಲ್ಲ ಪೊಲೀಸ್ ಸ್ಟೇಷನ್ನು ಮತ್ತು ಲೋಕಲ್ಲು ಯಾರ್ಯಾರು ನೋಡಿದ್ದಾರೆ, ಯಾರು ಇದಕ್ಕೆ ದೂರುದಾರರಿದ್ದಾರೆ, ಸೊ ಯಾರ್ಯಾರು ಕಂಪ್ಲೇಂಟ್ ಕೊಡ್ತಿದ್ದಾರೆ, ಅವರು ಅಲ್ಲಿ ಕಡೆಯಿಂದ ಎಲ್ಲ ತಗೊಂತಿದ್ದಾರೆ ಪ್ರೂಫ್ಸ್ ಎಲ್ಲ. ಇವಾಗ ಏನು ಬೆಳ್ತಂಗಡಿಯಲ್ಲಿ ಆ ಟೈಮಲ್ಲಿ 2000 to 2015ವರೆಗೂ ಏನು ಅನ್ಐಡೆಂಟಿಫೈಡ್ ಡೆತ್ ರೆಕಾರ್ಡ್ಸ್ ಇತ್ತು ಆಗಿದ್ರು. ಸೊ ಅವ್ರು ಯಾರು ನಮ್ಗೆ ಗೊತ್ತೇ ಇರಲಿಲ್ಲ, ಯಾರೋ ಬಂದು ಸತ್ತೋಗ್ಬಿಟ್ರು ಅಂಥವ್ರನ್ನ ಎಲ್ಲ ಇವರು ಪೊಲೀಸವರು ಒಂದು ರೆಕಾರ್ಡ್ಸ್ನ ಕಲೆಕ್ಟ್ ಮಾಡ್ಕೊಂಡಿದ್ರು. ಇವಾಗ SIT ಹೋಗಿ ಕೇಳಿದ್ದಕ್ಕೆ ಅದನ್ನೆಲ್ಲ ನಾವು ಎರೇಸ್ ಮಾಡ್ಬಿಟ್ಟಿದೀವಿ, ಡಿಲೀಟ್ ಮಾಡ್ಬಿಟ್ಟಿದೀವಿ ಅಂತ ಹೇಳಿದಾರಂತೆ. ಅವ್ರೇನು ಹೇಳ್ತಿದ್ದಾರೆ, ನಾವು ಕೋರ್ಟಿಂದ ಆರ್ಡರ್ ತಗೊಂಡೆ ನಾವು ಇದನ್ನೆಲ್ಲ ಡಿಲೀಟ್ ಮಾಡಿದೀವಿ, ಪ್ರೂಫ್ಸು ರೆಕಾರ್ಡ್ಸ್ ಎಲ್ಲ ಅಂತ ಹೇಳಿದ್ದಾರೆ. ಅಲ್ಲ ಗುರು, ಇವಾಗ ನೀವು ಎಷ್ಟೇ ವರ್ಷ ಆದ್ರೂ ಏನಾದ್ರೂ ನಿಮ್ಮ ಹತ್ರ ಪ್ರೂಫ್ ಇದೆಯಾ ಅಂತ ಹೇಳಿದ್ರೆ ಅದನ್ನ ಭದ್ರವಾಗಿ ಯಾವ್ದಾದ್ರು ಒಂದು ಇಟ್ಕೋಬೇಕು. ಹಾಗಾದ್ರೆ ನಮ್ಗೆ ಇಲ್ಲಿ ಒಂದು ವಿಷಯ ಕನ್ಫರ್ಮ್ ಮಾಡ್ಕೋಬೇಕಾಗಿರೋದು, ನಮ್ಮ ಬೆಳ್ತಂಗಡಿ ಪೊಲೀಸು ಆಲ್ ಕರಪ್ಷನ್ಸ್ ಮತ್ತೆ ಆಲ್ ಪೇಡ್ ಅಂತ ಗೊತ್ತಾಗುತ್ತೆ. ಅಲ್ಲ ಗುರು, ನಿಮ್ಗೆ 2000ದಿಂದ 2015ವರೆಗೂ ಏನೇನು ನಿಮ್ಮ ಹತ್ರ ರೆಕಾರ್ಡ್ಸ್ ಆಗಿದೆಯೋ, ಅನ್ಐಡೆಂಟಿಫೈಡ್ ಡೆತ್ ರೆಕಾರ್ಡ್ಸು ಎಲ್ಲನೂ ಡಿಲೀಟ್ ಮಾಡಿದೀಯ ಅಂದ್ರೆ ಎಷ್ಟೊಂದು ಗ್ರೇಟ್ ಅಂತ, ನೀವು ಎಷ್ಟೊಂದು ಪರ್ಫೆಕ್ಟಾಗಿ ಕೆಲಸ ಮಾಡಿದ್ದಾರೆ ಅಂತ ಗೊತ್ತಾಗ್ತಿದೆ. ನೀವು ಪೇಡು, ನಿಮ್ಗೆ ಎಷ್ಟು ಬಂದಿದೆ ಅಂತ ಗೊತ್ತಾಗಿಲ್ಲ. ನೀವು ಇವಾಗಲೂ ನಾನು ನಿಜ ಹೇಳ್ತೀನಿ, ಧರ್ಮಸ್ಥಳ ಪೊಲೀಸು ಮತ್ತು ಬೆಳ್ತಂಗಡಿ ಪೊಲೀಸು ಇವಾಗೂ ಪೇಡೆ. ಅವ್ರ ಹತ್ರ ಏನೇ ನೀವು ತನಿಖೆ ಮಾಡಿ ಇನ್ವೆಸ್ಟಿಗೇಷನ್ ಮಾಡಿ ಅವ್ರ ಹತ್ರ ಪ್ರೂಫ್ಸ್ ತಗೊಳ್ಳೋದಕ್ಕೆ SIT ಕಡೆಯಿಂದ ಏನೂ ಆಗೋದಿಲ್ಲ ಅಂತ ನಾನು ಇವತ್ತಿಗೂ ಹೇಳ್ತೀನಿ. ಅವರೆಲ್ಲ ನಮ್ಮ ನಕಲಿ ದೇವಮಾನವ ಕಡೆಯರೇ ಇದ್ದಾರೆ. ಸೊ ಇದು ಒಂದು, ಸೊ ಏನು 15 ಇಯರ್ಸ್ ರೆಕಾರ್ಡ್ಸ್ ಇತ್ತು, ಅದನ್ನೆಲ್ಲ ಡಿಲೀಟ್ ಮಾಡಿದ್ದಾರೆ ಅಂತ ನಮ್ಮ ಬೆಳ್ತಂಗಡಿ ಪೊಲೀಸು. ಸೂಪರ್ ಗ್ರೇಟ್ ಜಾಬ್ ನೀವಂತೂ ಗೂಡು. ಇದು ನಮ್ಮ ಪೊಲೀಸ್ ವ್ಯವಸ್ಥೆ ಈ ತರ ಇದೆ. ಈ ತರ ಇದ್ರೆ ಯಾವ ತರ ಚಿಕ್ಕ ಕೇಸ್ ಆದ್ರೂ ದೊಡ್ಡ ಕೇಸ್ ಆದ್ರೂ ಯಾವ ತರ ನ್ಯಾಯ ಸಿಗುತ್ತೆ ಹೇಳಿ ನೀವೇ. ಸೊ ಇದು ನಮ್ಮ ಪ್ರಭಾವಿಗಳು ನಡೆಸ್ತಿರೋ ಕೆಲಸಗಳು. ಸೊ ಆ ಕಡೆ ನಮ್ಮ ಮಾಧ್ಯಮದವ್ರನ್ನೂ ಫುಲ್ಲು ಅವ್ರ ಕೈಯಲ್ಲಿ ಇಟ್ಕೊಂಡಿದ್ದಾರೆ, ಈ ಕಡೆ ನಮ್ಮ ಪೊಲೀಸ್ ಅವ್ರನ್ನೂ ಅವ್ರ ಕೈಯಲ್ಲಿ ಇಟ್ಕೊಂಡಿದ್ದಾರೆ. ಸೊ ಇನ್ನೊಂದು ವಿಷಯ ಬಂದ್ಬಿಟ್ಟು ಜಡ್ಜು. ಸೊ ಇವಾಗ ಏನು ಇದು, ಇವಾಗೆಲ್ಲ SIT ರಚನೆ ಆಗದಿರೋಕ್ ಮುಂಚೆ ಯಾರ್ಯಾರು ಸೌಜನ್ಯ ಬಗ್ಗೆ ವಿಡಿಯೋಸ್ ಮಾಡಿದ್ರು, ಆ ಕೇಸ್ ಬಗ್ಗೆ ವಿಡಿಯೋಸ್ ಮಾಡಿದ್ರು, ಮತ್ತೆ ಧರ್ಮಸ್ಥಳದ ಕೇಸ್ ಬಗ್ಗೆ ವಿಡಿಯೋಸ್ ಮಾಡಿದ್ರು. ಸೊ ನಮ್ಮ ಇದಾರಲ್ಲ ನಕಲಿ ದೇವಮಾನ ಬಗ್ಗೆ, ಅವ್ರ ಬಗ್ಗೆ ಯಾರ್ಯಾರು ವಿಡಿಯೋ ಮಾಡಿದ್ರು, ಇವ್ರನ್ನ ವಿಡಿಯೋಸ್ ಎಲ್ಲ ತೆಗಿಬೇಕು ಅಂತ ಒಂದು ನೋಟಿಸ್ ಬಂದಿತ್ತು ಕೋರ್ಟ್ ಕಡೆಯಿಂದ. ಸೊ ಆ ಕೋರ್ಟಲ್ಲಿ ಯಾರು ಜಡ್ಜ್ ಇದ್ರು ಅವರು ಆಲ್ರೆಡಿ ನಮ್ಮ ನಕಲಿ ದೇವಮಾನವ್ಗೆ ತುಂಬಾ ಕ್ಲೋಸ್ ಅಂತೆ. ಅವ್ರ ಇನ್ಫ್ಲೂಯೆನ್ಸ್ ಇಂದ ಅವರು ಆ ಥರ ಒಂದು ಆರ್ಡರ್ ಮಾಡಿ ಎಲ್ಲ ವಿಡಿಯೋಸ್ ಎಲ್ಲ ರಿಮೂವ್ ಮಾಡೋದಕ್ಕೆ ಒಂದು ನೋಟಿಸ್ ಕಳಿಸಿದ್ರು. ಇವಾಗ ಜಡ್ಜ್ನು ತಗೋಬಿಟ್ಟು ಅಂದ್ರೆ ಇನ್ ಯಾರನ್ನ ನಂಬಬೇಕು ನಾವು ಜನ? ಸೊ ಆಲ್ರೆಡಿ ಪೊಲೀಸ್ ಬಂದಾಯ್ತು, ಮೀಡಿಯಾ ಬಂದಾಯ್ತು, ಜಡ್ಜು ಬಂದಾಯ್ತು, ಎಲ್ಲ ಬಂದ್ಬಿಟ್ರೆ ಇನ್ ಎಲ್ಲಿದೆ ಗುರು? ಎಲ್ಲಿಂದ ತನಿಖೆ ಮಾಡಿ ಯಾವ್ದನ್ನ ಪ್ರೂವ್ ಮಾಡಿ ನಿಮ್ಗೆ ಶಿಕ್ಷೆ ಕೊಡಿಸ್ತಾರೆ ಅಂತ ನಾವು ಯಾವ ತರ ನಂಬಿಕೆನೂ ಇಲ್ಲ. ಈ ತರ ಎಲ್ಲ ಮಾಡ್ಬಿಟ್ರೆ ನೀವು ಪ್ರಭಾವಿ ಎಲ್ಲ ಬಳಸ್ಕೊಂಡು ಗೊತ್ತಿಲ್ಲ ಲಾಸ್ಟ್ಗೆ ಏನಾಗುತ್ತೆ ಅಂತ. ಎಲ್ಲ ನೀವು ಶವ ಎಲ್ಲ ತೆಗೆದ್ರು ನೀವು ನಿಮ್ಮ ಹತ್ರ ಏನು ರೆಕಾರ್ಡ್ಸೇ ಇಲ್ಲ. 15 20 ವರ್ಷ, 15 ವರ್ಷದ ರೆಕಾರ್ಡ್ಸೇ ಇಲ್ಲ ಅಂದ್ರೆ ಆ ಟೈಮಲ್ಲಿ ಮಿಸ್ ಆಗಿರೋರ್ದು, ಇವಾಗ ಆ ಶವ ವಾಪಸ್ ತೆಗೆದ್ರು ಆ ರೆಕಾರ್ಡ್ಸೇ ಇಲ್ಲ ಅಂದ್ರೆ ಯಾರ್ದಂತ ಗುರ್ತಿಡೋದಂತಾನೆ ಗೊತ್ತಾಗಲ್ಲ. ಆ ಶವಗಳನ್ನ ಸುಮ್ಮನೆ ವೇಸ್ಟ್ ಆಗುತ್ತೆ ಅದು. ಏನಾದರೂ ಮೇ ಬಿ ಆ ಟೈಮಲ್ಲಿ ಯಾರಾದರೂ ಮಿಸ್ ಆಗಿದ್ರೆ ಬಂದು ಕಂಪ್ಲೇಂಟ್ ಕೊಟ್ಟು ಅವ್ರನ್ನ DNA match ಮಾಡಿ ಅವಾಗ ಏನಾದರೂ ಒಂದು ಬಂದರೆ ಓಕೆ. ಬಟ್ ತುಂಬ ಜನ ಆ ಥರ ಬಂದು ಎಲ್ಲರೂ ಕಂಪ್ಲೇಂಟ್ ಕೊಡೋ ಥರನೂ ಕಾಣಿಸ್ತಿಲ್ಲ. ಯಾಕಂದರೆ ನಮ್ಮ ಈ ಪೊಲೀಸು, ನಮ್ಮ ಈ ಜಡ್ಜು, ಮಾಧ್ಯಮಗಳು ಈ ಥರ ಎಲ್ಲ ಈ ಕೇಸ್ನ ಮುಚ್ಚಾಕೋದಕ್ಕೆ ಫೇವರ್ ಆಗಿ ನಕಲಿ ದೇವಮಾನವ ಕಡೆ ಇದ್ದರೆ ಸೊ ಖಂಡಿತ ಯಾರಿಗೂ ಧೈರ್ಯ ಬರಲ್ಲ ಮುಂದೆ ಬಂದು ಮಾತಾಡೋದಕ್ಕೆ. ಇದು ಈ ಥರ ಆಗ್ತಿದೆ ಇಲ್ಲಿ ಧರ್ಮಸ್ಥಳದಲ್ಲಿ ತುಂಬಾ. ಮತ್ತೆ ಇನ್ನೊಂದು ವಿಷಯ ಏನಂದ್ರೆ, ಇನ್ನೂ ಏನು 13ನೇ ಸ್ಪಾಟ್ ಇದೆ ಅಂತ ಹೇಳ್ತಿದ್ದಾನೆ ಭೀಮಾ. ಅದು ಬರೀ ಒಂದು ಬಯಲು ಪ್ರದೇಶ ಅಂತ ಇದೆ. ಸೊ ಅಲ್ಲಿ ತುಂಬಾ ಶವಗಳನ್ನೆಲ್ಲ ಊತಾಕಿ ಇಟ್ಟಿದ್ದೀನಿ, ತುಂಬಾ ಇದೆ ಅಂತ ಅವ್ನು ಹೇಳಿದ್ದಾನೆ. ಸೊ ಮೇ ಬಿ ಅದೇನಾದ್ರೂ ನಾಳೆ ನಾಳೆದ್ದು ಏನಾದ್ರೂ ಸ್ಟಾರ್ಟ್ ಮಾಡ್ಬೋದು ಅದನ್ನ ಉತ್ಖನನ ಮಾಡಿ ಎಲ್ಲ ಹೊರಗಡೆ ತೆಗಿಯೋದಕ್ಕೆ. ನೋಡೋಣ ಮುಂದೆ ಏನಾಗುತ್ತೆ. ಎಲ್ಲ ಏನೇ ಹೊರಗಡೆ ತೆಗೆದ್ರು ಈ ಮೀಡಿಯಾದವರು, SIT ಅಧಿಕಾರಿಗಳು, ಮತ್ತೆ ಈ ಜಡ್ಜು, ಮತ್ತೆ ಪೊಲೀಸ್ ಅವರು ಎಲ್ಲ ಯಾರಿಗೂ ತನಿಖೆಗೆ ಆಪರೇಟ್ ಮಾಡಿಲ್ಲ ಅಂದ್ರೆ, ಸೊ ಭೀಮಾ ಮತ್ತೆ ಈ ಒಬ್ರು ಇಬ್ರು ಮಾತಾಡ್ಬಿಟ್ರೆ ಸೊ ಇದಕ್ಕೆ ಎಂಡ್ ಕಾರ್ಡ್ ಬೀಳೋದೇ ಇಲ್ಲ. ಸೊ ಯಾರು ಇದನ್ನ ಎಲ್ಲ ತಪ್ಪು ಮಾಡಿದಾರೋ ಅವರಿಗೆ ಶಿಕ್ಷೆ ಆಗೋ ಥರ ಕಾಣಿಸ್ತಾ ಇಲ್ಲ ನಮಗೆ. ಈ ಥರ ಎಲ್ಲ ನಮ್ಮ ಕಾನೂನು ವ್ಯವಸ್ಥೆ, ನಮ್ಮ ಪೊಲೀಸು, ನಮ್ಮ ಅಧಿಕಾರಿಗಳು ಈ ಥರ ಎಲ್ಲ ಮಾಡ್ತಿದ್ರೆ ಯಾರಿಗೂ ನಂಬಿಕೆ ಇಲ್ಲ ಗುರು. ಸೊ ಇದರಲ್ಲಿ ಏನಾದರೂ ನೀವೇನಾದರೂ ನ್ಯಾಯ ಕೊಡಿಸಿದ್ರೆ ಮಾತ್ರ ಜನಕ್ಕೆ ನಂಬಿಕೆ ಬರುತ್ತೆ ನಿಮ್ಮ ಮೇಲೆ ಎಲ್ಲ, ನಮ್ಮ ಪೊಲೀಸ್ ಅಧಿಕಾರಿ ಮತ್ತೆ ಇವರು ಅವರು ಇವರೆಲ್ಲ. ಸೊ ಈ ಥರ ಎಲ್ಲ ಇದೆ ಕರಪ್ಷನ್ನು ನಮ್ಮ ವ್ಯವಸ್ಥೆಯಲ್ಲಿ. ಈ ಥರ ಇದ್ರೆ ಯಾರು ಮುಂದೆಗೆ ಏನೇ ಆದ್ರೂ ಯಾರು ಮುಂದೆ ಬರಲ್ಲ ಗುರು. ಸೊ ಎಲ್ಲ ಕಿತ್ತೋಗಿರೋ ನನ್ನ ಮಕ್ಕಳೇ ಇದ್ದಾರೆ ನಮ್ಮ ಇದರಲ್ಲಿ. ಸೊ ಎಲ್ಲ ಬರೀ ದುಡ್ಡಿದ್ರೆ ನೀನೇ ದೊಡ್ಡಪ್ಪ ಅಂತಾರೆ. ಸೊ ಅಧಿಕಾರ ಎಲ್ಲ ಬಳಸ್ಕೊಂಡು ಈ ಥರ ಎಲ್ಲ ಕೇಸ್ನ ಮುಚ್ಚಾಕೋದಕ್ಕೆ ತುಂಬ ಪ್ರಯತ್ನ ಪಡ್ತಿದ್ದಾರೆ. ಇದರಲ್ಲಿ ನಿಜ ಇಲ್ದಿದ್ರೆ ಏನಕ್ಕೆ ಈ ಪ್ರಭಾವ ಎಲ್ಲ ಬಳಸ್ಕೊಂಡು ಈ ಥರ ಎಲ್ಲ SIT ಅಧಿಕಾರಿ ಬೆದರಿಕೆ ಆಗ್ತಿದ್ದ? ಸೊ ಮೀಡಿಯಾದವರು ಇಲ್ಲದೆ ಇರೋ ವಿಷಯನ ಎಲ್ಲ ಇರೋ ಥರ ಎಲ್ಲ ಜನರಿಗೆ ದಿಕ್ತಪ್ಪಿಸಿ ಹೇಳ್ತಿದ್ರು. ಸೊ ಜಡ್ಜ್ ಏನಕ್ಕೆ ಅವರಿಗೆ ಸಪೋರ್ಟ್ ಆಗಿ ನೋಟಿಸ್ ಕಳಿಸ್ತಿದ್ದ? ಮತ್ತೆ ನಮ್ಮ ಬೆಳ್ತಂಗಡಿ ಪೊಲೀಸ್ ಅವರು ಏನಕ್ಕೆ 15 ಇಯರ್ಸ್ ರೆಕಾರ್ಡ್ಸ್ನೆಲ್ಲ ಡಿಲೀಟ್ ಮಾಡ್ತಿದ್ರು. ಏನು ಅಲ್ಲಿ ನಿಜ ಇರೋದ್ರಿಂದನೇ ತಾನೇ ಇದನ್ನೆಲ್ಲ ಮಾಡ್ತಿರೋದು. ಸೊ ಪ್ರಭಾವಿ ಬಳಸ್ಕೊಂಡು ಇದನ್ನೆಲ್ಲ ಮುಚ್ಚಾಕೋದಕ್ಕೆ ಟ್ರೈ ಮಾಡ್ತಿರೋದು. ಅಲ್ಲಿ ಏನು ಇಲ್ಲ ಅಂದಿದ್ರೆ ಅವ್ರು ಸರಿ ಏನಾದರೂ ಮಾಡ್ಕೊಳ್ಳಿ ಅಂತ ಸುಮ್ಮನೆ ಇರ್ತಿದ್ರು. ಇದನ್ನೆಲ್ಲ ಇನ್ಫ್ಲೂಯೆನ್ಸ್ ಮಾಡಿ, ಇವ್ರನ್ನೆಲ್ಲ ದಿಕ್ತಪ್ಪಿಸಿ, ಇವ್ರನ್ನೆಲ್ಲ ದುಡ್ಡು ಕೊಟ್ಟು ಈ ಥರ ಎಲ್ಲ ಕೆಲಸ ಎಲ್ಲ ಮಾಡಿಸ್ತಾನೆ ಇರಲಿಲ್ಲ ನಮ್ಮ ನಕಲಿ ದೇವ ಮಾನವರು. ತುಂಬ ಜನ ಹೇಳ್ತಾರೆ ಅದು ಇದೆಲ್ಲ ಅಂತ, ಬಟ್ ಆಲ್ರೆಡಿ ಗೊತ್ತಾಗಿದೆ. ಸೊ ಬೆಂಕಿ ಇಲ್ದಿರೋ ಹೊಗೆ ಬರಲ್ಲ. ಆಲ್ರೆಡಿ ಅಲ್ಲಿ ಬೆಂಕಿ ಇದೆ, ಅದಕ್ಕೆ ಇಲ್ಲಿ ಹೊಗೆ ಬರ್ತಿದೆ. ಸೊ ಇದನ್ನ ಮುಚ್ಚಾಕೋದಕ್ಕೆ ಬೇರೆ ಬೇರೆ ತುಂಬಾ ಕಡೆಯಿಂದ ಪ್ರಯತ್ನ ಪಡ್ತಿದ್ದಾರೆ. ಅದು ಏನೇ ಆದ್ರೂ ಸೊ ಮಂಜುನಾಥ ಸ್ವಾಮಿ ಅಂತೂ ಸುಮ್ಮನೆ ಬಿಡೋದಿಲ್ಲ. ಇದಕ್ಕೆ ಪಕ್ಕ ಯಾರ್ಯಾರು ಇದನ್ನೆಲ್ಲ ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗೇ ಆಗುತ್ತೆ. ಸೊ ನ್ಯಾಯ ಸಿಕ್ಕೇ ಸಿಗುತ್ತೆ. ಸೌಜನ್ಯ ಮತ್ತೆ ಯಾರ್ಯಾರು ಇದರಿಂದ ಎಫೆಕ್ಟ್ ಆಗಿದಾರೋ ತುಂಬಾ ಜನ, ಭೀಮನಿಗೆ ಒಂದು ಒಳ್ಳೆ ಒಂದು ಅಪ್ರಿಸಿಯೇಷನ್ ಸಿಗುತ್ತೆ ಜನರಿಂದ. ಸೊ ನಮ್ಮ ಕಾನೂನು ಅವ್ನು ಏನ್ ಮಾಡುತ್ತೆ ಅಂತ ಗೊತ್ತಿಲ್ಲ ಮುಂದೆಗೆ. ಇದು ಇವತ್ತಿನ ವಿಷಯ. ಸೊ ಮುಂದೆಗೆ ಏನೇನು ಅಪ್ಡೇಟ್ ಬರುತ್ತೆ ನಾನು ನಿಮಗೆ ಹೇಳ್ತಾನೆ ಇರ್ತೀನಿ. ಸೊ ಇಲ್ಲಿವರೆಗೂ ಯಾರ್ಯಾರು ವಿಡಿಯೋ ನೋಡಿದಿರಾ, ಸೊ ಖಂಡಿತ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ನಾನು ಹೇಳ್ತಿದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye.